ಮಾಗಡಿ ಶಾಸಕ ಎಚ್.ಸಿ. ಬಾಲಕೃಷ್ಣರವರು ತಾಲೂಕಿನ ಸಾತನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಂಪಸಾಗರ, ಕೊಂಡಳ್ಳಿ, ದೋಣಕುಪ್ಪೆ, ಮಠದಪಾಳ್ಯ ಮತ್ತು ಹಲಸುಬಲೆ ಗ್ರಾಮಗಳಲ್ಲಿ ಹಾಲಿನ ಡೈರಿ ಕಟ್ಟಡ ಶಂಕುಸ್ಥಾಪನೆ, ಡೈರಿ ಕಟ್ಟಡಗಳ ಹಾಗೂ ಅಂಗನವಾಡಿ ಕಟ್ಟಡಗಳ ಉದ್ಘಾಟನೆ ಮತ್ತು ರಸ್ತೆ ಅಭಿವೃದ್ಧಿಗೆ ಗುದ್ದಲಿ ಪೂಜೆ ಮಾಡಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಕೆಂಪಸಾಗರದಲ್ಲಿ ಡೈರಿ ಪ್ರಾರಂಭ ಆಗಿ 20 ವರ್ಷ ಆಯಿತು. ಈಗ ನಮ್ಮ ತಂಡ ಅಂದರೆ ರಮೇಶ್ ಅವರು ಮತ್ತು ಅವ್ರ ಸ್ನೇಹಿತರುಗಳೆಲ್ಲ ಸೇರಿ ಇವಾಗ ಬಿಲ್ಡಿಂಗನ್ನು ಕಟ್ಟಬೇಕು ಅಂತೇಳಿ ತೀರ್ಮಾನ ಮಾಡಿ ಶುರು ಮಾಡಿದ್ದಾರೆ. 20 ಲಕ್ಷದಲ್ಲಿ ಒಂದು ಒಳ್ಳೆ ಬಿಲ್ಡಿಂಗು ಈ ಭಾಗದ ರೈತರಿಗೆ ಅನುಕೂಲ ಆಗಬೇಕು ಅಂತಕ್ಕಂಥ ದಿಕ್ಕಿನಲ್ಲಿ ನಾವೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಿಲ್ಡಿಂಗನ್ನು ಈಗ ಶುರು ಮಾಡಿದ್ದೀವಿ, ಕಟ್ಟಿಸ್ತೀವಿ. 20 ಲಕ್ಷ.
ಸರ್, ಕೆಂಪೇಗೌಡರ ಚರಿತ್ರೆ ಆರಂಭ ಆಗೋದೇ ಕೆಂಪಸಾಗರದಿಂದ ಸರ್. ಈ ಮಾನ್ಯುಮೆಂಟ್ಸ್ ಇದೆಯಲ್ಲ ಸರ್, ಸೋಮೇಶ್ವರ ಸ್ವಾಮಿ ದೇಗುಲವನ್ನು, ಈ ದೇಗುಲವನ್ನು ಮುಮ್ಮಡಿ ಕೆಂಪೇಗೌಡರು ಅಥವಾ ಮೂರನೇ ಕೆಂಪೇಗೌಡರು ಕಟ್ಟಿಸ್ತಾರೆ. ಇದಕ್ಕೆ ಏನಾದರೂ ಕಾಯಕಲ್ಪ ಮಾಡಿಸಿ ಸರ್.
ನಾವು ಹೇಳಿದ್ದೀವಲ್ಲ, ಈಗಾಗಲೇ ಹಣ ಬಿಡುಗಡೆ ಆಗೈತೆ. ಅದನ್ನು ಯಾವುದಕ್ಕೆ ಬೇಕಾದ್ರೂ ನಾವು ಉಪಯೋಗಿಸ್ಕೋಬೋದು. ಕೆಂಪೇಗೌಡರ ಪಳುವಳಿಕೆಗಳನ್ನು ಉಳಿಸ್ತಕ್ಕಂಥದ್ದಕ್ಕೂ ಉಪಯೋಗಿಸ್ಕೋಬೇಕು ಅಂತೇಳಿ ಸರ್ಕಾರ ಆದೇಶ ಮಾಡಿದೆ. ದುಡ್ಡಿದೆ ನಮ್ಮ ಹತ್ರ. ಅದರಲ್ಲಿ ಇಲ್ಲೇನೇನು ಸಣ್ಣ ಪುಟ್ಟ ಈಗ ಮೊದಲನೇ ಅಂತೇಳಿ ತಗೋಬೇಕು, ತಗೋತೀವಿ. ಇನ್ನು 4 ವರ್ಷದಲ್ಲಿ ಅದೊಂದು ಜೀರ್ಣೋದ್ಧಾರ ಮಾಡೋಕ್ಕೂ, ಕೆರೆನ ಜೀರ್ಣೋದ್ಧಾರ ಮಾಡಿ ಆ ಏರಿಯಾ ಅಗಲ ಮಾಡಬೇಕು ಅಂತಕ್ಕಂಥ ತೀರ್ಮಾನನೂ ಕೂಡ ತೆಗೆದುಕೊಂಡಿದ್ದೀವಿ.
ಕೆರೆ ಮತ್ತು
ಎಲ್ಲ ಕಾರ್ಯಕ್ರಮನೂ ಕೂಡ ಮಾಡ್ತೀವಿ.
ಸರಿ ಸರ್.
CM ಬದಲಾವಣೆ ಸರ್, CM ಬದಲಾವಣೆ ಕೂಗು ಕೇಳಿ ಬರ್ತಾ ಇದೆ ಸರ್.
CM ಬದಲಾವಣೆ ಕೂಗೋಕೆ ಅದು ಅಪ್ರಸ್ತುತ. ಸುಮ್ಮನೆ ಯಾರೋ ತಮ್ಮ ಬಾಯಿ ಚಪ್ಪಲಕ್ಕೆ, ತಮ್ಮ ತೀಟೆಗೋಸ್ಕರ ಮಾತಾಡ್ತಕ್ಕಂಥ ಮಾತು. ಬದಲಾವಣೆ ಆಗೋದು, ಸನ್ಮಾನ್ಯ DK Shivakumar ಮುಂದೆ ಮುಖ್ಯಮಂತ್ರಿ ಆಗ್ತಕ್ಕಂಥದ್ದು, ಅದೆಲ್ಲ ಕೂಡ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಹೌದು.
ಯಾರೋ MLAಗಳು ರೋಡಲ್ಲಿ ಹೋಗೋರು, ಹಾದಿಲಿ ಹೋಗೋರು, ಬೀದಿಲಿ ಹೋಗೋರು ಮಾತಾಡಬಾರದು ಅಂತ ಮನವಿ ಮಾಡ್ತೀನಿ.
ಹ್ಞೂ.
ಪಕ್ಷ ಶಿಸ್ತಿನಿಂದ ನಡಿಬೇಕು, ಕಾರ್ಯಕರ್ತರ ಅಭಿಪ್ರಾಯಕ್ಕೆ ಗೌರವ ಕೊಡಬೇಕು, ಕಾರ್ಯಕರ್ತರಿಗೆ ಮನಸ್ಸಿಗೆ ಧಕ್ಕೆ ಆಗದೆ ಇರತಕ್ಕಂಥ ರೀತಿಯಲ್ಲಿ, ನೋವಾಗದೇ ಇರತಕ್ಕಂಥ ರೀತಿಯಲ್ಲಿ ಮುಖಂಡರುಗಳು ನಡ್ಕೋಬೇಕು. ನಾನು ಯಾರನ್ನೂ ಮುಖ್ಯಮಂತ್ರಿ ಮಾಡೋಕ್ಕಾಗಲ್ಲ, ಯಾರನ್ನೂ ಕೆಳಗಡೆ ಇಳಿಸೋಕ್ಕಾಗಲ್ಲ. ಅದಕ್ಕೆ ನಮ್ಮದೇ ಆದಂಥ ಪಕ್ಷದ ತತ್ವ ಸಿದ್ಧಾಂತ ಮತ್ತು ನಮಗೊಂದು ಹೈಕಮಾಂಡ್ ಅಂತ ಐತೆ, ಅವ್ರು ತೀರ್ಮಾನ ಮಾಡ್ತಾರೆ. ಅದ್ಬಿಟ್ಟು ಆದಿಲ್ ಬೀದಿಲೆಲ್ಲ ಮಾತಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತಕ್ಕಂಥದ್ದು. ಬಟ್ ಸ್ವಾಮೀಜಿಯವರು ಅವ್ರ ಅಭಿಪ್ರಾಯ ವ್ಯಕ್ತಪಡಿಸವ್ರೆ.
ಹೌದು.
ಸ್ವಾಮೀಜಿಯವ್ರುಗಳಿಗೆ ಅಭಿಪ್ರಾಯ ವ್ಯಕ್ತಪಡಿಸೋಕೆ ಅವಕಾಶ ಇರ್ತದೆ. ರಾಜಕಾರಣಿಗಳು ಮಾತಾಡೋಕೆ ಹೋಗ್ಬಾರ್ದು.
ಹ್ಞೂ ಹ್ಞೂ.
ರಾಜಕಾರಣಿಗಳು ಮಾತಾಡಿದಾಗ ಸುದ್ದಿ ಆಯ್ತದೆ, ಬೇರೆಯವ್ರು ಯಾರು ಮಾತಾಡಿದ್ರು ಸುದ್ದಿ ಆಗೋದಿಲ್ಲ.
ಹೌದು.
ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಮನವಿ ಮಾಡ್ತೀನಿ.
ಇಲ್ಲ, ಸ್ವಾಮೀಜಿನೂ ಟೀಕೆ ಮಾಡಿದ್ದಾರೆ, ಸ್ವಾಮೀಜಿ ಬಗ್ಗೆನೂ ಟೀಕೆ ಮಾಡಿದ್ದಾರೆ.
ಅವರ ಇದನ್ನು ತೋರಿಸ್ತದೆ. ಸ್ವಾಮೀಜಿಗಳ ಬಗ್ಗೆ ಟೀಕೆ ಮಾಡ್ತಕ್ಕಂಥದ್ದು ಸಲ್ಲ. ಎಲ್ಲ ಸ್ವಾಮೀಜಿ, ಎಲ್ಲ ಜನಾಂಗ ಸ್ವಾಮೀಜಿಯವರು ಅವ್ರವ್ರ ಜನಾಂಗದ ನಾಯಕರು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು ಸಹಜ. ಅವ್ರು ಹೇಳ್ಕೊಂತಾರೆ. ಹಂಗಂತ ನಾವು ರಾಜಕಾರಣಿಗಳು ನಮ್ಮ ಇತಿಮಿತಿನಲ್ಲಿ ನಾವು ವರ್ತಿಸ್ಬೇಕು.
ಸರ್, KPCC ಅಧ್ಯಕ್ಷ
KPCC ಅಧ್ಯಕ್ಷರು.
ನಿಮ್ಗೆ ಯಾರು ಫೋನ್ ಮಾಡಿದ್ರ?
ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿನ ಭೇಟಿ ಮಾಡಿದ್ದಾರೆ. ಒಬ್ಬರಿಗೆ ಒಂದೇ ಹುದ್ದೆ ಅಂತೇಳಿ ಪಕ್ಷದಲ್ಲಿರೋದ್ರಿಂದ ಅಲ್ಲ, ಅಲ್ಲಿ ಚರ್ಚೆ ಆಗ್ತಾ ಇದೆ, ಚರ್ಚೆ ಆಗ್ತಾ ಇದೆ
ಅಲ್ಲ, ಅದೇ ನಿಮ್ಗೆ ಏನೋ ಫೋನ್ ಮಾಡಿದ್ರಾ? ನಿಮ್ಗೇನಾರು ಹೇಳಿದ್ರಾ? ಚರ್ಚೆ ಆಗಿರೋದು ನಿಮ್ಗೇನು ಗೊತ್ತು? ಅದೆಲ್ಲ ಈ ಮಾಧ್ಯಮಗಳ ಕಪೋಕಲ್ಪಿತ ವರದಿಗಳಷ್ಟೇ. ಅವೆಲ್ಲ ಯಾರೂ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ. ಚರ್ಚೆ ಆಗಬೇಕಾಗಿರ್ತಕ್ಕಂಥದ್ದು ಪಕ್ಷ ಬಲವರ್ಧನೆ ಬಗ್ಗೆ ಅಷ್ಟೇ. ಅಧ್ಯಕ್ಷ ನಾನು ಹೇಳಿಲ್ವಾ, ಮುಖ್ಯಮಂತ್ರಿ ಮಾಡ್ತಕ್ಕಂಥದ್ದು, ಅಧ್ಯಕ್ಷರನ್ನ ಬದಲಾವಣೆ ಮಾಡ್ತಕ್ಕಂಥದ್ದು, ಹೊಸ ಅಧ್ಯಕ್ಷರು ಮಾಡ್ತಕ್ಕಂಥದ್ದು ಹೈಕಮಾಂಡ್ ಶಕ್ತಿಯುತವಾಗೈತೆ ನಮ್ಮ ಹೈಕಮಾಂಡ್, ಅದ್ರ ಬಗ್ಗೆ ಅಲ್ಲಿ ತೀರ್ಮಾನ ಮಾಡ್ತಾರೆ. ನಿಮ್ಮ ಮಾಧ್ಯಮದವರೇ ಅಲ್ಲಿ ಹೋಗಿ ಭೇಟಿ ಮಾಡಿದ ತಕ್ಷಣ ನಿಮ್ಮ ಮಾಧ್ಯಮದವರೇ ಸೃಷ್ಟಿ ಮಾಡ್ಬಿಡ್ತಾರೆ. ನಿಮ್ಗೆ ಯಾರು ಫೋನ್ ಮಾಡಿ ಹೇಳಿದಿದ್ರೆ ಹೇಳಿ, ನೀವೇ ಸೃಷ್ಟಿ ಮಾಡ್ಕೊಂಡ್ಬಿಡ್ತೀರಾ. ಓ ಹಿಂಗೆ ಆಗ್ತಾ ಇದೆ, ಹಿಂಗೆ ಮಾಡಕ್ಕೆ ಹೋಗೋರೆ, ಹಿಂಗೆ ಮಾತಾಡ.
ಕೆಪಿಸಿಸಿ ಮಹತ್ವದ ಸಭೆ ಕರೆದಾರಲ್ಲ ಸರ್ ಇವತ್ತು.
ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ರೆ ಒಂದು ನೀವೇ ವ್ಯಾಖ್ಯಾನ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಿದ್ರೆ ನೀವೇ ವ್ಯಾಖ್ಯಾನ ಮಾಡ್ಬಿಡ್ತೀರಾ, ಹಿಂಗೆ ಮಾಡ್ತಾವ್ರೆ, ಹಿಂಗೆ ಮಾಡಕ್ಕೆ ಹೋಗ್ಬಿಟ್ಟವ್ರೆ ಅಂತ. ಅವೆಲ್ಲ ಸುಳ್ಳು.
ಸರ್. ಲೋಕಸಭಾ ಚುನಾವಣೆ ಆದಮೇಲೆ ಯಾಕೆ ಇಷ್ಟೊಂದು ರೀತಿ ಚರ್ಚೆ ಆಗ್ತದೆ ನಿಮ್ಮ ಪಕ್ಷದಲ್ಲಿ?
ಯಾವ ಪಕ್ಷ ಪ್ರಬಲವಾಗಿರ್ತದೆ ಅಲ್ಲಿ ಚರ್ಚೆಗಳಾಗ್ತವೆ, ಯಾವ ಪಕ್ಷ ವೀಕ್ ಆಗಿರ್ತದೆ ಅಲ್ಲಿ ಚರ್ಚೆಗಳಾಗಲ್ಲ. ನಮ್ಮ ಪಕ್ಷ ಪ್ರಬಲವಾಗಿದೆ, ಚರ್ಚೆಗಳಾಗ್ತದೆ. ಚರ್ಚೆಗಳಾದರೂ ಕೂಡ ಹೈಕಮಾಂಡ್ ಇದೆ, ಬಲಿಷ್ಠವಾದಂಥ ಹೈಕಮಾಂಡ್ ಇದೆ, ಅದು ತೀರ್ಮಾನ ಸೂಕ್ತ ಸಂದರ್ಭದಲ್ಲಿ ತೀರ್ಮಾನ ತಗೋತದೆ.
ಸರ್, ಇವತ್ತು ಬೇರೆ ಎಲ್ಲ ಕಾರ್ಯಕ್ರಮಗಳು ಸರ್ ಬೇರೆ?
ಕೋಂಡಳ್ಳಿನಲ್ಲಿ ಇವತ್ತು ಒಂದು ರಸ್ತೆ CNN DK Suresh ಅವರೇನು ಅವಾಗ ಮಂಜೂರಾತಿಯನ್ನು ಕೊಡಿಸಿದ್ರು, ಅದ್ರ ಬಗ್ಗೆ ರಸ್ತೆ 1 ಕೋಟಿ 30 ಲಕ್ಷದಲ್ಲಿ ಆ ಸಂಪೂರ್ಣ ರಸ್ತೆ ಅಭಿವೃದ್ಧಿ, ಮತ್ತು ನಮ್ಮ ಅಲ್ಸ್ಬೆಲೆನಲ್ಲೂ ಕೂಡ anganwadi, dairy, High mast light ಇವೆಲ್ಲವನ್ನು ಕೂಡ ಅಲ್ಸ್ಬೆಲೆನಲ್ಲಿ ಮಾಡ್ತಾಯಿದ್ದೀವಿ.
1 ಕೋಟಿ 30. I mass light.
ಮಠದಪಾಳ್ಯ ಮತ್ತು ದೋಣ್ಕುಪ್ಪೆ ಮತ್ತು ಗೊಲ್ರಟ್ಟಿ, ಮಠದಪಾಳ್ಯ ಗೊಲ್ರಟ್ಟಿ ಈ ಮೂರು ಕಡೆಯೂ ಕೂಡ ಹಿಂದೆ DK Suresh ಅವರು ಏನು ಅನುದಾನ ಕೊಡಿಸಿದ್ರು, ಆ ರಸ್ತೆಗಳ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದಕ್ಕೆ ಈಗ ನಾವು ಚಾಲನೆಯನ್ನು ಕೊಡ್ತಾ ಇದ್ದೀವಿ.
ಸರ್, ಈ ಗ್ರಾಮೀಣ ಪ್ರದೇಶ
ಸರ್, ಮುಂದಿನ ದಿನಗಳಲ್ಲಿ ಏನಾದರೂ ತಮಗೇನಾದ್ರು ಸಚಿವ ಸಂಪುಟದಲ್ಲಿ ಅವಕಾಶನ ಕಲ್ಪಿಸ್ಬೋದಾ?
ಕೊಡಲೇಬೇಕು. ನಾನು ಕೂಡ ಸೀನಿಯರ್ ಇದ್ದೀನಿ, 5 ಬಾರಿ ಶಾಸಕನಾಗಿದ್ದೀನಿ. ಅದರಿಂದ ಈ ಜಿಲ್ಲೆಯಿಂದ ನನಗೆ ಕೊಡ್ತಾರೆ ಅಂತಕ್ಕಂಥ ಆತ್ಮವಿಶ್ವಾಸ ಇದೆ.
ಸರ್, ಈ ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳುಗಳಿಗೆ ಡೆಂಗ್ಯೂ ಪ್ರಕರಣ ಜಾಸ್ತಿ ಆಗ್ತಾ ಇದೆ, ಅದ್ರ ಬಗ್ಗೆ ಏನು?
ಗ್ರಾಮೀಣ ಪ್ರದೇಶದಲ್ಲಿ ಆಯ್ತಾ ಇಲ್ಲ, ಇಡೀ ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣ ಜಾಸ್ತಿ ಆಗ್ತಾ ಇದೆ. ಕಾರಣ ಏನು ಅಂತಂದರೆ ಈ ಸಂದರ್ಭದಲ್ಲಿ ಈ ಮಳೆ ನೀರು ನಿಂತ್ಕೊಳ್ತಕ್ಕಂಥದ್ದು, ಅದ್ರ ಮೇಲೆ ಸೊಳ್ಳೆ ಕೂತ್ಕೊಂಡು ಅದು ಕಡಿದ್ರೆ ಮಾತ್ರ ಡೆಂಗು ಬರ್ತಕ್ಕಂಥದ್ದು. ಅದಕ್ಕೆ ಡೆಂಗು ಪ್ರಕರಣಗಳ ಬಗ್ಗೆ ನಾವು ನಮ್ಮ ಜನ ನಾವು ಮುನ್ನೆಚ್ಚರಿಕೆ ವಹಿಸಬೇಕು. ಆದಮೇಲೆ ನಾವು ಹೋಗಿ ತಗೊಂಡೋಗಿ ಟ್ರೀಟ್ಮೆಂಟ್ ತಗೊಳ್ಳೋದು ಮತ್ತೊಂದು ಮಾಡೋದು ಅದು ಎರಡನೇ ವಿಚಾರ. ಆದರೆ ಮೊದಲನೇದಾಗಿ ನಮ್ಮ ಜನ ನಾವಿರ್ತಕ್ಕಂಥ ಕಡೆ ಶುಚಿತ್ವವನ್ನು ಮಾಡ್ಕೋಬೇಕು. ಮತ್ತು ಯಾವುದೇ ಸೊಳ್ಳೆಗಳು ಬರದೇ ಇರತಕ್ಕಂಥ ರೀತಿಯಲ್ಲಿ, ಅಲ್ಲಿ ಸೊಳ್ಳೆಗಳು ಕೂತ್ಕೊಳ್ದೇ ಇರತಕ್ಕಂಥ ರೀತಿಯಲ್ಲಿ, ನಮ್ಮ ಸುತ್ತಮುತ್ತ ನೀರು ನಿಲ್ಲದೆ ಇರತಕ್ಕಂಥ ರೀತಿಯಲ್ಲಿ ನಾವು ನಮ್ಮ ಶುಚಿತ್ವವನ್ನು ಕಾಪಾಡ್ಕೋಬೇಕು. ಬಂದ ಮೇಲೆ ಟ್ರೀಟ್ಮೆಂಟ್ ಕೊಡೋದು ಬೇರೆ, ಆದರೆ ಬರೋದನ್ನು ತಡೆಯೋದು ಭಾಳ ಮುಖ್ಯ. ಅದನ್ನು ಆ ದಿಕ್ಕಿನಲ್ಲಿ ನಮ್ಮ ಸಾರ್ವಜನಿಕರು ಯೋಚನೆ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.
ಜಾಸ್ತಿ ಅವೇರ್ನೆಸ್ ಮಾಡಬೇಕಾ ಸರ್?
ಈ ಆರೋಗ್ಯ ಅಧಿಕಾರಿಗಳಿಗೆ ಏನೋ ಹೆಚ್ಚು
ಆರೋಗ್ಯ ಅಧಿಕಾರಿಗಳು ಅವೇರ್ನೆಸ್ ಮಾಡಬೇಕಾದ್ರ ಬಗ್ಗೆ ಗ್ರಾಮೀಣ ಪ್ರದೇಶಕ್ಕೆ ಹೋಗಿ.
ಏನು ಅವೇರ್ನೆಸ್ ಮಾಡಬೇಕು ಅಂತ ಅವಶ್ಯಕತೆ ಇದೇನು ಹೊಸ ಕಾಯಿಲೆ ಏನಲ್ಲ, ಹಳೆ ಕಾಯಿಲೆ ಪ್ರತಿ ವರ್ಷ ಬರ್ತಕ್ಕಂಥದ್ದು. ಅದು ಈ ಸೀಸನಲ್ಲಿ ಬಂದೇ ಬರ್ತದೆ. ಕಾರಣ ಏನಂದರೆ ಮಳೆ ಹುಯ್ಯೋದೇ ಈ ಸೀಸನ್ ಅಲ್ವಾ. ಮಳೆ ಹುಯ್ದಾಗ ಅಲ್ಲಲ್ಲೇ ನೀರು ನಿಂತ್ಕೋತದಲ್ಲ, ಆ ನೀರ ಮೇಲೆ ಆ ಒಂದು ಸೊಳ್ಳೆ ಕೂತ್ಕೊಂಡು ಮೊಟ್ಟೆ ಇಕ್ಕಿ ಅದು ಬಂದು ಪುನಃ ಮರಿಯಾಗ ಅದು ಬಂದು ಕಚ್ಚಿದಾಗ ಮಾತ್ರ ಡೆಂಗು ಬರ್ತಕ್ಕಂಥ ವಾತಾವರಣ. ಅದಕ್ಕೆ ನಾವು ಸ್ವಲ್ಪ ಅದನ್ನು ಜವಾಬ್ದಾರಿ ತಗೊಂಡ್ರೆ ನಾವೇ ಅದನ್ನು ಬರದೇ ರೀತಿಯಲ್ಲಿ ತಡೆಗಟ್ಬೋದು.
ಸರ್, ಈಗ ಮಾಗಡಿ ತಾಲೂಕಲ್ಲಿ ಅಭಿವೃದ್ಧಿ ಪರ್ವ ಬಹಳ ಶರವೇಗದಲ್ಲಿ ನಡೀತಾ ಇದೆ.
ನಿನ್ನೆ ಒಂದು
ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ನಾವು ಶರವೇಗದಲ್ಲಿ ಅಭಿವೃದ್ಧಿ ಪರ್ವ ಮಾಡ್ತೀವಿ, ಜನ ನಮ್ಗೆ ಓಟ್ ಹಾಕಿ ಅಂತ ಮನವಿ ಮಾಡ್ತೀವಿ.
ಹ್ಞೂ
ಅಭಿವೃದ್ಧಿ ಮಾಡೋರ್ಗೆ ಓಟ್ ಹಾಕಿ ಅಂತ ಮನವಿ ಮಾಡ್ತೀವಿ.
ನಿನ್ನೆ ಸರ್
ಕಳ್ಳೆತ್ಗಳಿಗೆ ಹುಲ್ಲು ಹಾಕಬೇಡಿ, ಗೇಯತ್ಗಳಿಗೆ ಹುಲ್ಲು ಹಾಕಿ ಗೇಯಿಸ್ಕೊಳ್ಳಿ ಅಂತ ಹೇಳ್ತೀವಿ.
ನಿನ್ನೆ ಮಾಜಿ ಶಾಸಕರು ಪೊಲೀಸ್ನವ್ರ ವಿರುದ್ಧ ಚರ್ಚೆ ಮಾಡಿದ್ದಾರೆ. ಏನೋ ವಾಹನಗಳನ್ನ ಅಡ್ಡಗಟ್ಟಿ ದಂಡ ವಿಧಿಸ್ತಾರೆ ಅಂತ ರೈತರ ಬಗ್ಗೆ ಪರವಾಗಿ ಸ್ವಲ್ಪ ಬ್ಯಾಟಿಂಗ್ ಮಾಡಿದ್ದಾರೆ ಸರ್.
ರೈತರು ಅಂದರೆ ದಂಡ ವಿಧಿಸಬಾರ್ದು ಅಂತನ ಹಿಂಗೆ ಯಾರೋ ಹೆಂಗೆ ಬೇಕಾದ್ರೂ ಅಲ್ಲ, ಕಾನೂನು ಉಲ್ಲಂಘನೆ ಮಾಡಿದ್ರೆ ಕಾನೂನು ಉಲ್ಲಂಘನೆ ಮಾಡಬೇಕು ಅಂತ ಹೇಳಿದಾರಾ, ಇಲ್ಲ ಉಲ್ಲಂಘನೆ ಮಾಡಬಾರ್ದು ಅಂತ ಹೇಳಿದಾರ?
ಹ್ಞೂ ಹ್ಞೂ ಅತಿಯಾಗಿ ಆ ದಂಡ ಹಾಕ್ತಾ ಇದ್ದಾರೆ. ಕಾನೂನು ಪಾಲನೆ ಮಾಡಬೇಕು ಅಂತಲೇ ಇರೋದು.
ಕಾನೂನು ಪಾಲನೆ ಮಾಡಬೇಕು ಅಂತ ಹೇಳಿದಾರ ಅಥವಾ ಉಲ್ಲಂಘನೆ ಮಾಡಬೇಕು ಅಂತ ಹೇಳಿದಾರ?
ಹ್ಞೂ ಹ್ಞೂ ದಂಡ ವಸೂಲಿ ಬೇಕಾ?
ಅದೇ ದಂಡ ವಸೂಲಿ ಬೇಕಾಬಿಟ್ಟು ದಂಡ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಇದು ಮಾಡಿದೆ.
ಬೇಕಾಬಿಟ್ಟು ದಂಡ ಹಾಕಕ್ಕೆ ಇಲ್ಲ.
ಹ್ಞೂ ಹ್ಞೂ ಅಲ್ಲ ಅಲ್ಲ
ದಂಡಕ್ಕೆ ಇಂತಿಂತ ಇದಕ್ಕೆ ಇಂತಿಂಥ ತಪ್ಪಿಗೆ ಇಂತಿಂಥ ದಂಡ ಅಂತ ಐತೆ, ಅಷ್ಟೇ ವಸೂಲಿ ಮಾಡಬೇಕು, ಬೇಕಾಬಿಟ್ಟು ವಸೂಲಿ ಮಾಡೋಕ್ಕಾಗಲ್ಲ.
ಅಲ್ಲ ಅಲ್ಲ, ಸ್ಥಳೀಕರ ಬಗ್ಗೆ ಸ್ವಲ್ಪ ಜಾಸ್ತಿ ಇದು ಮಾಡ್ತಾರೆ ಅಂತ ಸರ್.
ಸರ್, ಭಾನುವಾರ ಜಾಸ್ತಿ ಜನ ಬರ್ತಾರೆ ಅಂತೇಳಿ, ಜಾಸ್ತಿ ಜನ ಬರ್ತಾ ಇದ್ದಾರೆ ಅಂತೇಳಿ ದಂಡ ವಸೂಲಿ ಮಾಡ್ತಾರೆ
ನೋಡಿ, ಆಕ್ಸಿಡೆಂಟ್ ಆಗ್ತಕ್ಕಂಥದ್ದೇ ಭಾನುವಾರ. ಕಾರಣ ಏನು ಅಂತಂದರೆ ಜನ ಜಾಸ್ತಿ ಓಡಾಡ್ತಕ್ಕಂಥದ್ದು ಭಾನುವಾರದಲ್ಲಿ. ಬೆಂಗಳೂರು ಜನ, ಸಿಟಿ ಜನ ಇಲ್ಲಿ ಹಳ್ಳಿಗಳಿಗೆ ಬರ್ತಕ್ಕಂಥದ್ದು. ಅದನ್ನು ಅವರು ಸರಿಯಾದ ರೀತಿಯಲ್ಲಿ ಕಾನೂನು ಆ ರಸ್ತೆ ಸಪ್ತಾಹಗಳನ್ನ ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡಿದ್ರೆ ಬಹುಶಃ ಆಕ್ಸಿಡೆಂಟ್ಗಳು ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಸಣ್ಣ ಪುಟ್ಟ ದಂಡ ಹಾಕ್ಬೋದು. ಹಾಗಂತ ನಾವೇನಾರ ಇದ್ರೆ ಹೋಗಿ ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ, SP ಇದ್ದಾರೆ, ಮಾತಾಡಬೇಕು. ರೋಡಲ್ಲಿ ನಿಂತ್ಕೊಂಡು ಯಾರೋ ಪಾಪ ಅಮಾಯಕ ASIಗೋ ಇವ್ರಿಗೋ ಬೈತಕ್ಕಂಥದ್ದು ಸೂಕ್ತ ಅಲ್ಲ ಅಂತ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ಸುಮ್ಮನೆ ಅಲ್ಲೇನೋ ಮೀಡಿಯಾದಲ್ಲಿ ಬರ್ತದೆ ಅಂತೇಳಿ ಬೈಯೋದಲ್ಲ, ಹೋಗಿ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿ ಇದು ಸರಿ ಇಲ್ಲ ಅಂತೇಳಿ, ಇದು ಸರಿ ಇಲ್ಲ ಈ ರೀತಿ ಮಾಡಿ ಅಂತ ಹೇಳಿ, ನಾನು ನನ್ನ ಗಮನಕ್ಕೆ ಬಂದಿದೆ ಹೇಳಿದ್ದೀನಿ ನಾನು, ಸ್ಥಳೀಕರಿಗೆ ತೊಂದರೆ ಕೊಡಬೇಡಿ ಅಂತ. ಆದರೂ ಕೂಡ ಎಲ್ಲೋ ಒಂದು ಕಡೆ ಕಾನೂನನ್ನು ಈಗ ನೋಡಿ, ಈಗ ಎಲ್ಲೋ ಒಂದು ಕಡೆ ಏನೋ ನಮ್ಮ ಬೆಂಗಳೂರಿನಲ್ಲೇ ಆ ತಾಯಿ ಬಾಣಂತಿನ ಬಸ್ರಿ, ಅವಳಿಗೆ ಸೀಮಂತ ಮಾಡಬೇಕು. ನಮ್ಮ ಹುಡುಗನೇ ಕುಮಾರು, ಅವನು ಹೆಲ್ಮೆಟ್ ಹಾಕೊಳ್ಳೋದೆ ಆಚೆ ಬಂದು ಆ ಡಿಪೋ KSRTC bus accident ಆಗಿ ಸತ್ತೋಗ್ಬಿಟ್ಟ.
ಕುಮಾರ್.
ಈಗ ಕುಟುಂಬದ ಗತಿ ಏನು? ಈ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ತಪ್ಪ ಇದು? ನಾವೇನೋ ದೊಡ್ಡಸ್ಗೆ ಹೇಳ್ಬಿಡ್ತೀವಿ, ಪ್ರತಿಯೊಬ್ಬರು ಕೂಡ ಹೆಲ್ಮೆಟ್ ಹಾಕೊಂಡು ಆಕ್ಸಿಡೆಂಟ್ ಜಾಸ್ತಿ ಆಗದೆ ಹಿಂಗೆ ಇಲ್ಲೇ ಪಕ್ಕದಲ್ಲಿ ಹೋಗ್ಬಿಟ್ಟು ಬಂದ್ಬಿಡ್ತೀನಿ ಅಂತ ಹೋಗ್ತಾರೆ. ಅಲ್ಲಿ ಆಕಸ್ಮಿಕವಾಗಿ ಏನೋ ಒಂದು ಅಡ್ಡ ಬಂದು ಕೆಳಗಡೆ ಬಿದ್ದು ತಲೆ ನೆಲಕ್ಕೆ ಟಾರ್ ಹೊಡೆದು ಸತ್ತಿರ್ತಕ್ಕಂಥ ಅನೇಕ ಉದಾಹರಣೆಗಳಿದ್ದಾವೆ. ಇಲ್ಲಿ ನಮ್ಮ ಹುಡುಗ ಒಬ್ಬ, ನಾನು ಕಳೆದ ಇದರಲ್ಲಿ
ಮಣಿಗಳ್ಳಿ.
ನಾಗಶೆಟ್ ಇದರಲ್ಲಿ ಆಲ್ಶೆಟ್ಟಹಳ್ಳಿನಲ್ಲಿ ಅವ್ರ ಮಗ
ಇಲ್ಲಿ ಮಾತಾ ಇರ್ತಾವು.
ಇವು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಇಲಾಖೆ ಇರ್ತಕ್ಕಂಥದ್ದು ಕ್ರಿಯೇಟ್ ಮಾಡ್ತದೆ. ತುಂಬ ತೊಂದರೆ ಆಯ್ತದೆ ಅಂತಂದರೆ ದೊಡ್ಡ ಅಧಿಕಾರಿಗಳು ಅವ್ರ ಹತ್ರ ಚರ್ಚೆ ಮಾಡಿ ಹೇಳ್ಬೇಕು. ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಬಾಯಿಗೆ ಬಂದಂಗೆಲ್ಲ ಬೈದರೆ ಅವ್ರು ಯಾರೋ ತಳ್ಳಕ್ಕೆ ಬೇರೆ ಹೋಗೋರು, ಅವ್ರು ಯಾರಂತ ಗೊತ್ತಿಲ್ಲ, ಯಾರೋ ನೀಲಿ ಶರ್ಟ್ ಹಾಕೊಂಡಿದ್ರು. ಪೊಲೀಸ್ನವರು ಯಾಕೋ ಸ್ವಲ್ಪ ವೀಕ್ ಆಗ್ಬಿಟ್ಟವ್ರೆ ಅಂತ ಕಾಣಿಸ್ತದೆ.
ಮಾಡಬಾರ್ದು, ಅವೆಲ್ಲ ಮಾಡಬಾರ್ದು. ಕಾನೂನು ಕೈಗೆತ್ಕೊಳ್ಳೋಕೆ ನಮ್ಗೆ ಯಾರಿಗೂ ಅಧಿಕಾರ ಇಲ್ಲ. ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾವ್ರೆ. ಈಗ ದಂಡ ಹಾಕ್ಬೇಡಿ ಅಂತ ನಾನು ಹೇಳ್ತೀನಿ. ಫಸ್ಟು ದಂಡ ಹಾಕ್ಬೇಡಿ, ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಜನಗಳಲ್ಲಿ ಒಂದು ಅವೇರ್ನೆಸ್.
ಹೌದು.
ಈಗ ಒಂದು ವಾರ ಅದಕ್ಕೆ ಒಂದು ಕಾರ್ಯಕ್ರಮ ಹಾಕೊಂಡು ಅವೇರ್ನೆಸ್ ಕ್ರಿಯೇಟ್ ಮಾಡಿ ನಿಲ್ಲಿಸಿ ಅವ್ರಿಗೆ ಬುದ್ಧಿ ಹೇಳ್ತಕ್ಕಂಥ ಕೆಲಸ ಮಾಡಿ. ಒಂದು ವಾರದ ಮೇಲೆ ಆ ಕೆಲಸ ಮಾಡಿದ್ರೆ ದಂಡ ಹಾಕಿ. ಅದನ್ನು ಹೇಳಿದ್ದೀನಿ ನಾನೀಗ ಸರ್ಕಲ್ ಇನ್ಸ್ಪೆಕ್ಟರ್ಗೆ.
ಸರ್, ಹೇಮಾವತಿ ಅದೇ ನಮ್ಮ ಎಕ್ಸ್ಪ್ರೆಸ್ ಕೆನಲ್ಲು ಅದೇ ಮನೆ ಸಭೆ ಆಗಿದ್ದು ವಿಧಾನಸೌಧದಲ್ಲಿ, ಮತ್ತೆ ಅಧಿಕಾರಿಗಳು ಒಂದು ಮನವಿ ಸಲ್ಲಿಸಿದ್ದಾರೆ ಪೊಲೀಸ್ ಇಲಾಖೆಗೆ, ರಕ್ಷಣೆ ಕೊಡಿ ಮತ್ತೆ ನಾವು ಕಾರ್ಯ ಮಾಡಬೇಕು ಅಂತ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಇವಾಗ ಆಗಲೇ ಸ್ಟಾರ್ಟ್ ಆಗಿದೆ ಸರ್, ಅದು ಕಾಮಗಾರಿ ಸ್ಟಾರ್ಟ್
ಏನು
ಏನು ಕಾಮಗಾರಿ ಇದೆ ತುಮಕೂರಲ್ಲಿ, ಕಾಮಗಾರಿ ಶುರುವಾಗಿದೆ.
ಮಾಡಿದ್ದಾರೆ. ಇವಾಗಲೇ ಭದ್ರತೆ ಇದು ಮಾಡಿ ಎಲ್ಲ ಸರ್ ಸ್ಟಾರ್ಟ್ ಆಗಿದೆ,
ಪೊಲೀಸ್ ಭದ್ರತೆ ಕೊಡಿ ಅಂತ ಕೇಳೋರು.
ಸ್ಟಾರ್ಟ್ ಆಗಿದೆ
ಹ್ಞೂ.
ಸ್ಟಾರ್ಟ್ ಮಾಡಿದ್ದಾರೆ.
ಅದು. ಸರ್ಕಾರಕ್ಕೆ ಧನ್ಯವಾದ ಹೇಳ್ತೀವಿ, ಸರ್ಕಾರಕ್ಕೆ ಧನ್ಯವಾದ ಹೇಳ್ತೀವಿ.
ಧನ್ಯವಾದಗಳು.
ನಮ್ಮ ವಿರೋಧಿಗಳು ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ಮನವಿ ಮಾಡ್ತೀವಿ. ಯಾಕಂದರೆ ಅಲ್ಲಿ ತೊಂದರೆ ಮಾಡ್ತಾ ಇರ್ತಕ್ಕಂಥವ್ರೆ JDSನವರು ಮತ್ತು BJPಯವರು. ಅದಕ್ಕೆ ಸನ್ಮಾನ್ಯ ನಮ್ಮ ಮಾಜಿ ನಾಯಕರಾದ ಕುಮಾರಸ್ವಾಮಿ ಅವರು, ಹಾಲಿ MP ಅವರಂಥ ಮಂಜುನಾಥ್ರವರು, ಇವರೆಲ್ಲ ಸೇರಿ ಅವ್ರಿಗೆ ಅದಕ್ಕೆ ತಂಟೆಗೆ ಬರದೇ ಇರ್ತಕ್ಕಂಥ ರೀತಿಯಲ್ಲಿ ಮಾಡಿ ತಮಗೆ ಏನು ಮತ ಹಾಕಿದ್ರು ಆ ಮತದಾರರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ಮತದಾರರ ಪರವಾಗಿ ನಾನು ಅವರಲ್ಲಿ ಮನವಿ ಮಾಡ್ತೀನಿ.
Thank you sir, ಧನ್ಯವಾದಗಳು.
ಪ್ರೋಕ್ತ ವೇದಾಂತೇಷ್ಟ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೇನಸ್ಯ ಯತ್ಪರಸಮಹೇಶ್ವರಃ ಹಿರಣ್ಯಪಾತ್ರಂ ಮುದಾ ಆಪೋರ್ಣಂ ದದಾತಿ ಮದವ್ಯಾರ್ಥಾನೇತೆ ಏಕದಾ ಬ್ರಹ್ಮಣೋ ಪರತೆ. ಓಂ ನಮೋ ಹಿರಣ್ಯಪಾತ್ರಂ ಮುದಾ ಆಪೋರ್ಣಂ ದದಾತಿ ಮದವ್ಯಾರ್ಥಾನೇತೆ ಏಕದಾ ಬ್ರಹ್ಮಣೋ ಪರತೆ ಏಕದೇವ ಯಜಮಾನಾಯ ತೇಜೋ ದದಾತೆ ಸಪ್ರಕಾಶ ಮಹಾದೇವ ಸರ್ವಾಂತ ತಿಮಿರಾಪಹಾತಪಾಪ್ಯಾಂತರಂ ಜ್ಯೋತಿರ್ದೀಪೋಯಂ ಪ್ರತಿವೇದ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಾರಂ ಸದಾ ವಸಂತಂ ಹೃದಯಾರವಿಂದೇ ಓಂ ವಾಮೇ ವೈದಂ ನಮಾಮಿ. ಓಂ ನಮೋ ಉಮಾಮೇಶ್ವರಾಸಹಿತ ಶ್ರೀಮನ್ಮಹಾಗಣಾಧಿಪತಯೇ ನಮೋ ನಮಃ. ಕರ್ಪೂರಮಂಗಳನೀರಾಜಂ ದರ್ಶಯಾಮಿ. ಓಂ ನಮೋ ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವಯಂ ವೈ ದ್ರವಣಾಯ ಕೂರ್ಮಯೇ ಸಾಮೇ ಕಾಮನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರಾ ವೈ ದ್ರವಣಾದದಾತ ಕುಬೇರಾಯ ವೈ ದ್ರವಣಾಯ ಮಹಾರಾಜಾಯ ನಮೋ ನಮಃ. ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮೋ ನಮಃ. ಜಯ ಮಂಗಳಂ ಜಯ ನಮಃ ಪಾರ್ವತಿ ಪತೇ ಮಹಾದೇವ ಹರ ನಮಃ ಪಾರ್ವತಿ ಪತೇ ಮಹಾದೇವ ಶಿವ ನಮಃ ಪಾರ್ವತಿ ಪತೇ ಮಹಾದೇವ. ಭುಗ್ವೈ ಭಗವತ್ವಾಯ ಭುಜಾಯ ಕಾಯೇ ಓರ್ಯವಾಯ ಉಮಾದಿಲಾಯ ವರಣ್ಯಾಯ ವೋರ್ತಿಕಾಯ ಉದಾಸವೃತಾಯ ರೇಮರ್ತೆ ಪಶ್ಚಿಮರ್ತೆ ಪುರಾಯ ಸೋರ್ತಾಯ ರಾಜಾ ಅರ್ಥೋ ಸಾಮ್ರಾಜ್ಯಂ ಭೋಜ್ಯಂ ಸ್ವರಾಜ್ಯಮೇ ರಾಜ್ಯಂ ಪರಮೇಶ್ವರಾಜ್ಯ ಮಹಾರಾಜ್ಯಮಾಧಿಪತ್ಯಮುತ್ತರ ನೀರಾಜನಂ ಕೃತ್ವಾ ಸುರ್ತಿ ಪ್ರಜಾಭ್ಯೋ ಪರಿಪಾಲಯಂತಂ ಧ್ಯಾಯೇನ ಮಾರ್ಗ್ಯಂ ಮೈಮೈಷ ಗೋಬ್ರಾಹ್ಮಣೇಭ್ಯ ಲೋಕಾ ಸಮರ್ತಾ ಸುಖಿನೋ ಭವಂತೋ ಸರ್ವೇ ಜನಾಃ ಸುಖಿನೋ ಭವಂತೋ ಸಮರ್ತಾ ಸನ್ಮಂಗಳಾನಿ ಭವಂತೋ ಇತ್ಯಾನುಗೃಣ್ವಂತೋ ತಥಾಸ್ತು.
ಓಂ ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸ್ತುಷ್ಟುವಾಗುಂಸಸ್ತನೂಭಿಃ ವಿಷೇಮ ದೇವಹಿತಂ ಯದಾಯುಃ. ತನ್ತ್ವಾ ಸಿಂಚಾಮಿ ಸಪ್ರದಾಮಾಯ ದೀರ್ಘಮಾಯುರಸ್ತು. ಮನದೇವತಾ ಇಷ್ಟದೇವತಾ ಕುಲದೇವತಾ ಗ್ರಾಮದೇವತಾ ಪ್ರತ್ಯಕ್ಷ ದೇವತಾ ಅನುಗ್ರಹ ಸದಾ ಕಾಲಸಿದ್ಧಿರಸ್ತು. ಸಮಸ್ತ ಸನ್ಮಂಗಳಾನಿ ಭವಂತು.